ಶ್ರೀಮತಿ ವಿಧೂಷಿ ಪುಸ್ತಕಂ ರಮಾ ಅವರಿಂದ ಶ್ರೀ ರಾಮಾನುಜ ವಿಶ್ವ ವಿಜಯೋತ್ಸವದಲ್ಲಿ ಪ್ರಾರ್ಥನೆ ಮತ್ತು ಮಂಗಳಗೀತೆಗಳ ಆಕರ್ಷಕ ಕಾರ್ಯಕ್ರಮ. ಪ್ರಖ್ಯಾತ ಸಂಗೀತಾರ್ತೆಯು ಶ್ರೀಮತಿ ವಿಧೂಷಿ ಪುಸ್ತಕಂ ರಮಾ ಮಾಮಿ ಅವರು ಶ್ರೀ ರಾಮಾನುಜ ವಿಶ್ವ ವಿಜಯೋತ್ಸವದ ವಿಶೇಷ ಸಂದರ್ಭಕ್ಕಾಗಿ ಪ್ರಾರ್ಥನೆ ಮತ್ತು ಮಂಗಳಗೀತೆಗಳನ್ನು ಪ್ರಸ್ತುತಪಡಿಸಲಿದ್ದಾರೆ. ಈ ದೈವಿ ಕಾರ್ಯಕ್ರಮದಲ್ಲಿ ಸುಮಾರು ಐನೂರು ಶಿಷ್ಯವೃಂದ ಅವರೊಂದಿಗೆ ಭಾಗವಹಿಸುವ ಮೂಲಕ ಆಧ್ಯಾತ್ಮಿಕ ಮಂಗಳಕಾರ್ಯದ
ಶ್ರೀ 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 ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿಗಳ ಪಾದಾರವಿಂದದಲ್ಲಿ ನಮಸ್ಕರಿಸುತ್ತಾ, ರಾಮ ರಾಮಾನುಜ ವಿಶ್ವ ವಿಜಯ ಮಹೋತ್ಸವ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಅದ್ಧೂರಿಯಾಗಿ ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ ನಮ್ಮ ಯತಿರಾಜ ಜಿಯರು ಆರ್ಗನೈಸ್ ಮಾಡಿದ್ದಾರೆ. ಎಲ್ಲ ಶ್ರೀ ವೈಷ್ಣವ ಬಾಂಧವರು, ಬಾನ್ ಶ್ರೀ ವೈಷ್ಣವರಲ್ಲದೇ ಇರುವವರು ಎಲ್ಲರೂ ರಾಮಾನುಜರ ಭಕ್ತರು ಎಲ್ಲರೂ ದಯವಿಟ್ಟು ಆವತ್ತು ಎಲ್ರು ಎಂಟುವರೆಗೆ ಎಲ್ರು ಬರ್ತೀರಾ ದಯವಿಟ್ಟು. ಪ್ಯಾಲೇಸ್ ಗ್ರೌಂಡ್ಸ್ ನಲ್ಲಿ ಆಗ್ತಾ ಇದೆ. ಏನೇನ್ ಆಗ್ತಾ ಇದೆ ಗೊತ್ತಾ? ಶ್ರೀ ರಾಮಾನುಜ ನೂತಂದಾದಿ ಎಲ್ರು ಹೇಳ್ತಾ ಇದ್ದಾರೆ, ಎಷ್ಟೊಂದ್ ಜನ ಬರ್ತಾ ಇದ್ದಾರೆ. ಆಮೇಲೆ ಶಂಖನಾದ, ಆಮೇಲೆ ನಾವುಗಳೆಲ್ಲ ಸುಮಾರು ಒಂದ್ ಐನೂರು ಜನ ಸೇರ್ಕೊಂಡು ಹ್ಮ್ ಮೊಳಗಲಿ ಮೊಳಗಲಿ ಅಂತ ಒಂದು ಇನ್ವೊಕೇಶನ್ ಹಾಡನ್ನ ಹಾಡ್ತಾ ಇದೀವಿ. ರೂಪಶ್ರೀ ಮಧುಸೂದನ್ ಅವರು ಬರ್ದಿದ್ದಾರೆ. ರಘು ನಂದನ್ ಅವರು ಫ್ಲೂಟಿಸ್ಟ್ ಅವರು, ಅವರು ಇದಕ್ಕೆ ಟ್ಯೂನ್ ಮಾಡಿದ್ದಾರೆ. ಜಿ ಆರ್ ಸ್ವಾಮಿಗಳ ಆಶೀರ್ವಾದದಿಂದ ಇದು ತುಂಬಾ ಚೆನ್ನಾಗಿ ಬಂದಿದೆ. ನೀವುಗಳೆಲ್ಲ ಖಂಡಿತ ಇಷ್ಟಪಟ್ಟು ಅದನ್ನೆಲ್ಲ ಮೆಚ್ಕೊಳ್ತೀರಾ ಅಂತ ಗೊತ್ತು. ಅದಾದ್ಮೇಲೆ ಸರ್ವಶ್ರೇಷ್ಠರಿಗೆ ಅವತ್ತು ಜಿ ಆರ್ ಸ್ವಾಮಿಗಳು ಆಮ್ ಸನ್ಮಾನ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೂ ತುಂಬಾ ಕಾರ್ಯಕ್ರಮಗಳಿಗೆ ಕಾರ್ಯಕ್ರಮಗಳಿದೆ, ನಂಗೆ ತಕ್ಷಣ ಹೇಳಕ್ ಗೊತ್ತಾಗ್ತಾ ಇಲ್ಲ. ಎಲ್ರು ದಯವಿಟ್ಟು ನಾವೆಲ್ಲ ಬರ್ತಾ ಇದೀವಿ ನಮ್ಮ ಕುಟುಂಬದ ಜೊತೆ. ಸೊ ಎಲ್ರು ಖಂಡಿತ ಅವತ್ತು ಬಂದು ಶ್ರೀ ರಾಮಾನುಜ ವಿಶ್ವ ವಿಜಯ ಮಹೋತ್ಸವನ ನಡೆಸ್ಕೊಡಿ. ನೀವುಗಳೆಲ್ಲ ಬಂದ್ರೇನೆ ಅಲ್ವಾ ಚೆನ್ನಾಗಿರೋದು. ಎರಡು ಲಕ್ಷ ಜನನ ನಾವು ಜಿ ಎಸ್ ಸ್ವಾಮಿಗಳು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಬನ್ನಿ, ಕುಟುಂಬದ ಜೊತೆ ಬನ್ನಿ. ಬೆಳಗ್ಗೆ ಬಂದು ಎಂಟುವರೆಗೆ ಸಾಯಂಕಾಲ ಆರು ಗಂಟೆ ತನಕ ನಮ್ ಜೊತೆ ಇದ್ದು ಇದನ್ನ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ಬೇಕು. ಪ್ರಪಂಚದಾದ್ಯಂತ ಎಲ್ರು ಬರ್ತಾ ಇದ್ದಾರೆ, ನೀವು ಬನ್ನಿ ದಯವಿಟ್ಟು. ನಮಸ್ಕಾರ. SrimateRamanujayaNamah.
ಇದೇ ತಿಂಗಳು ತ್ರಿಪುರವಾಸಿನಿ ಬೆಂಗಳೂರು ಅರಮನೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ವಿಶ್ವವಿದ್ಯಾಂತ ವಿಶ್ವವಿಖ್ಯಾತವಾಗಿ ಮೊಳಗುವಂತಹ ನಮ್ಮ ಭಗವದ್ ರಾಮಾನುಜರ ಒಂದು ಕೊಂಡಾಟ ನಡೀತಾ ಇದೆ. ನಮ್ಮ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿಗಳು ಇದನ್ನ ಆಯೋಜಿಸಿದ್ದಾರೆ. ಸಮಸ್ತ ಅಖಿಲ ಕರ್ನಾಟಕದಿಂದ ಭಕ್ತರು ಬಂದು, ಶ್ರೀ ವೈಷ್ಣವರು ಬಂದು, ರಾಮಾನುಜರ ಅನುಯಾಯಿಗಳು ಬಂದು ಇದನ್ನ ಬಹಳ ಬಹಳ ಜೋರಾಗಿ ನಡೆಸ್ತಾ ಇದ್ದಾರೆ. ಸಂಗೀತ, ಆಮೇಲೆ ಸ್ತೋತ್ರ ಪಾಠ, ಆಮೇಲೆ ತುಂಬಾ ಒಳ್ಳೆ ಪ್ರಸಾದ, ಆಮೇಲೆ ಶ್ರೀ ವೈಷ್ಣವರಿಗೆ ಬೇಕಾಗಿರುವಂತ ಪದಾರ್ಥಗಳು, ಸ್ಟಾಲ್ಸು, ಮತ್ತೆ ನೀವೇನ್ ಕೇಳ್ತೀರಾ ಅದು. ಅಂತೂ ಇದು ಒಂದು ದೊಡ್ಡ ಒಂದು ಶ್ರೀ ವೈಷ್ಣವರ ಸಮಾಗಮ. ಎಲ್ಲರೂ ಕುಟುಂಬ ಸಮೇತರಾಗಿ ಬಂದು ಖಂಡಿತ ಇದನ್ನ ಅನುಭವಿಸಬೇಕು ಮತ್ತು ನಮ್ಮ ದೇಶನ, ನಮ್ಮ ಸ್ವಂತ ನಮ್ಮ ಮನವನ್ನ, ನಮ್ಮ ಮನಸ್ಸನ್ನ ಎಲ್ಲರೂ ನಾವೆಲ್ಲ ಒಂದುಗೂಡಿ ಒಂದು ಅತ್ಯಂತ ಒಂದು ಸಂತೋಷಜನಕವಾದ ತೃಪ್ತಿಕರವಾದ ಒಂದು ಸಾಮರಸ್ಯವನ್ನ ನಾವು ಬೆಳಗಿಸಬೇಕು. ಈ ಮೂಲಕ ಜಿ ಆರ್ ಸ್ವಾಮಿದು ಅದೇ ಉದ್ದೇಶ. ಎಲ್ಲರ ಮನಸ್ಸು ಎಲ್ಲ ತಂಪಾಗಿ ಚೆನ್ನಾಗಿರ್ಬೇಕು, ಸೌಹಾರ್ದದಿಂದಿರ್ಬೇಕು, ಸಂತೋಷವಾಗಿರ್ಬೇಕು ಅಂತಾನೆ ರಾಮಾನುಜರ ಪಥದಲ್ಲಿ ನಮ್ಮ ಜಿ ಆರ್ ಸ್ವಾಮಿಗಳು ನಡೀತಿದ್ದಾರೆ. ನಾವೆಲ್ಲರೂ ಅವರ ಹಿಂದೆ ಹಿಂದೆ ಸಾಕ್ತಾ ಇದ್ದೀವಿ.
ಶ್ರೀ ಜೀಯರ್ ಸ್ವಾಮಿ ಕಿ ಶ್ರೀ ಜೀಯರ್ ಸ್ವಾಮಿ ಕಿ ಶ್ರೀ ಜೀಯರ್ ಸ್ವಾಮಿ ಕಿ.
ಜೈ. ಜೈ. ಜೈ.
SrimateRamanujayaNamah. Yadugiri Yathiraja மட்ட ஜிஆர் சுவாமி அவளோட விஸ்வ விஜய சமாவேஷம் சொல்லிட்டு பேலஸ் கிரவுண்ட்ஸில் இருபத்தி நாலாம் தேதி காத்தால, ஞாயிற்றுக்கிழமை காத்தால எட்டு மணிலேருந்து கிளம்பி பண்ணிட்டு இருக்கா. ராமானுஜர் நூற்றாந்தாதி, அப்புறம் எங்களோட இன்வெகேஷன் சாங் இருக்கு, நாங்கள் பாடிட்டு இருக்கோம் ஃபர்ஸ்ட்டு. அதுக்கப்புறம் நிறைய ப- பஜன்ஸு எல்லாம். அப்புறம் அவரை வந்து ஜிஆர் சுவாமி வந்து எல்லாருக்கும் சன்மானம் பண்ணிட்டு இருக்கார். கர்நாடகாத்துலேருந்து எல்லா விசிஷ்டாத்வைத்த அவா குரூப்பு, விசிஷ்ட அத்வைதம் இல்லாம எல்லாரும் சேர்ந்து பண்ணிட்டு இருக்கா. ராமானுஜ பக்தர் யாரெல்லாம் இருக்காளோ அவாலாம் வந்து பண்ணிட்டு இருக்கா. இதுல அத்வைதம் விசிஷ்டாத்வைத்தம் ஒண்ணும் இல்லை, எல்லாரும் வந்து பண்ணிட்டு இருக்கா. ராமானுஜர் மேல யாரெல்லாம் பக்தியோட இருக்காளோ அவெல்லாம் வந்து ரொம்ப பக்தியா பண்ணிட்டு இருக்கா. இது காத்தால எட்டு மணிக்கு ஆரம்பிச்சு சாயங்காலம் ஆறு மணி வரைக்கும் இருக்கிறது. நிறைய ஸ்டால்ஸ் பண்ணியிருக்கா. உங்களுக்கு என்னென்ன ஐட்டம்ஸ் வேணுமோ அதெல்லாம் வாங்கிக்கலாம். எல்லாரும் வந்து நன்னா என்ஜாய் பண்ண வேண்டிக்கிறேன். நமஸ்காரம். SrimateRamanujayaNamah.
ನಡೆ ರಾಮಾನುಜರೆಡೆಗೆ, ನಮ್ಮ ನಡೆ ರಾಮಾನುಜರೆಡೆಗೆ.
ನಮಃ. SrimateRamanujayaNamah. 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 SrimateRamanujayaNamah.